ಸಂಪೂರ್ಣವಾಗಿ ಈ ಕೇಸನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ನಡೀತಿತ್ತು ಅಲ್ಲಿ.
ಸಂತೋಷ್ ರಾವ್ ಏನಾದರೂ ಮಾಡಿರ್ಲೂಬಹುದು ಸರ್, ಮಾಡಿದ್ರೆ ಮಾಡಿರ್ತಾನೆ.
ಹ್ಮ್ ಹ್ಮ್
ಹೌದು, CC camera ಇತ್ತು ಎರಡು ಕಡೆ, ಒಂದು ಸ್ನಾನಘಟ್ಟ, ಇನ್ನೊಂದು ಮೇನ್ ಎಂಟ್ರೆನ್ಸ್.
ಹ್ಮ್ ಹ್ಮ್
ಆ ಎರಡು CC camera ನಡುವೆನೇ ನಡ್ಕೊಂಡು ಹೋಗಿದ್ದಾಳೆ.
ಹೌದು.
ಸಂತೋಷ್ ರಾವ್ ಹೋಗಿದ್ರೆ CC ಕ್ಯಾಮ್ರಾದಲ್ಲಿ ತೋರಿಸ್ಬೇಕಿತ್ತು ನೀವು.
ಹ್ಮ್.
ಯಾಕೆ ಕೋರ್ಟಿಗೆ ಕೊಟ್ಟಿಲ್ಲ ನೀವು?
ಅಂತಂದರೆ ಗಿರೀಶ್ ಮಟ್ಟಣ್ಣವರು ಈ ಕೇಸ್ದಲ್ಲಿ ತೋರಿಸಿರುವಂಥ ಇಂಟ್ರೆಸ್ಟು ಬೇರೆ ಕೇಸ್ಗಳಲ್ಲಿ ಯಾಕೆ ತೋರಿಸಲ್ಲ ಅಂತಂದರೆ?
ಇಲ್ಲ, ನಾನು ಕಾಂಟ್ರಾಕ್ಟ್ ಹಿಡ್ಕೊಂಡಿಲ್ಲ, ಗುತ್ತಿಗೆದಾರಲ್ಲ, ಕೇಸಿನ ಗುತ್ತಿಗೆದಾರಲ್ಲ.
ಹ್ಮ್ ಹ್ಮ್
ಅದು ಸಂತೋಷ್ ರಾವ್ ಒಂದು ಕೇಸ್ಗಿಂತ ಇನ್ನೂ 20 ದಿನ ಮುಂಚೆ ಅದೇ ಧರ್ಮಸ್ಥಳದೊಳಗೆ ಆನೆ ಮಾವುತ ಕೇಸ್ ಆಗ್ತದೆ.
ಹ್ಮ್
ಅಲ್ಲಿನೂ ಕೂಡ ಇವಂದೇ ಹೆಸರು ಸೇರಿಸ್ತಾರೆ. ಹೆಂಗೆ? Sexual offence, rape and murder ಕೇಸಲ್ಲಿ ಕಂಪ್ಲೇಂಟ್ ಯಾರು ತಗೋಬೇಕು ಸರ್? ಆನೆ ಮಾವುತನ ಕೇಸ್ನಲ್ಲಿ ಕಂಪ್ಲೇಂಟ್ ಯಾರು ಗೊತ್ತಾ ನಿಮಗೆ? ದೂರು ಕೊಟ್ಟವ್ರು ಯಾರು?
ಹ್ಮ್
ದೂರು ಕೊಟ್ಟವನು ಯಾರು ನಿಜವಾಗಲೂ ಹತ್ಯೆ ಮಾಡಿದ್ದಾನೆ ಆ ಗ್ಯಾಂಗ್ ಲೀಡರ್, ಅವನ ಕಡೆಯಿಂದ ದೂರು ತಗೋತಾರೆ.
ಹ್ಮ್
ಹರೀಶ್ ಮಡಿವಾಳ ಒಂದು ಆಕ್ಸಿಡೆಂಟ್ ಆಗುತ್ತೆ ಧರ್ಮಸ್ಥಳದಿಂದ ಉಜಿರೆ ರೋಡಲ್ಲಿ, ಒಂದು ಧರ್ಮಸ್ಥಳದಿಂದ 4-5 ಕಿಲೋಮೀಟರ್ ದೂರದಲ್ಲಿ ಆಕ್ಸಿಡೆಂಟ್ ಆಗುತ್ತೆ.
ಹ್ಮ್
ಇವರೇ ಗುದ್ದಿಸ್ತಾರೆ ಹಿಂದೆ ಒಂದು. ಅವನು ಬಂದು ಇವನು ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಮಾಡಕತ್ತಿದ್ದ, ಹಿಂಗಾಗಿ ಬಿದ್ದ ಅಂತ 5-6 ಕಿಲೋಮೀಟ್ರ್ ಒಂದು ರೂಮ್ನಲ್ಲಿ ಕೂತ್ಕೊಂಡು ಅವ್ರು ರೂಮ್ ಬಾಯ್ನ ಕಳಿಸಿ ಕಂಪ್ಲೇಂಟ್ ಕೊಡಿಸ್ತಾರೆ. ನನಗೆ ಒಂದೇ ಒಂದು ಬೇಕಾಗಿತ್ತು, ಸಂತೋಷ್ ರಾವ್ ಹೌದಾ ಅಲ್ಲ? ಕೋರ್ಟ್ ಹೇಳಿದೆ ಬಿಡಿ ಅವನಲ್ಲ ಅಂಥೇಳಿ.
ಹ್ಮ್ ಹ್ಮ್
ಕೋರ್ಟ್ ಹೇಳಿದರೂ ಕೂಡ ಅವನು ಮಾಡೇ ಇಲ್ಲ ಅಂತೇನಿರಲ್ಲ.
ಈ ರೀತಿ ವಿಡಿಯೋಗಳು ಆದಂಥ ಸಂದರ್ಭದಲ್ಲಿ ಪರ ವಿರೋಧ ಚರ್ಚೆಗಳು ಸಹಜವಾಗಿ ಆಗೇ ಆಗ್ತವೆ, ನಾವೆಲ್ಲೂ ಕೂಡ ನೋಡಿರ್ತೀವಿ. ಅಂತಂದರೆ ಇದು ಪ್ರೀ ಪ್ಲ್ಯಾನ್ ಆಗಿತ್ತು.
ಕೊಲೆ ಮಾಡ್ತಾರೆ, ಬಿಸಾಕ್ತಾರೆ, 2-3 ದಿನ ಆದ ಕೂಡಲೇ ನಾತ ಬರ್ತದೆ, ಸ್ಮೆಲ್ ಬರ್ತದೆ, ಹೊಳೆಯೊಳಗೆ ಹಾಕ್ತಾರೆ, UDR ಅಂತ ಮಾಡಿಬಿಡ್ತಿದ್ರು. ಅದು ಅವ್ರಿಗೂ ಗೊತ್ತೈತಿ, ಮಾಡಿದವ್ರಿಗೂ.
ಹ್ಮ್.
ಹಿಂಗಾಗಿ ಜನರಿಗೆ ಗೊತ್ತಾಗಲಾರ್ದಂದು ಆಗ್ಬಾರ್ದು ಅಂತ ಹೇಳಿ ಎಲ್ಲ ಮೀಡಿಯಾ ಬಾಯಿ ಮುಚ್ಚಿದ್ರು. ಈಗೆಲ್ಲ ಏನು ನಾವು ಪದ್ಮಲತಾ, ವೇದವಲ್ಲಿ ಟೀಚರ್ ಕೊಲೆ, ಆನೆ ಮಾವುತನ ಕೇಸು, ಸೌಜನ್ಯ ಕೇಸು, ಇನ್ನೂ ಮ್ಯಾನೇಜರ್ ಕೇಸು ಏನು ಹೇಳ್ತಾ ಇದ್ದೀವಿ, ಎಲ್ಲೋ ಆಗಿದ್ದು ಅಲ್ಲವು, ಎಲ್ಲವೂ ಧರ್ಮಸ್ಥಳದ ನೇತ್ರಾವತಿ ತೀರ ಇವರ ಅಂಗಳದಲ್ಲಿನೇ ಆಗಿದ್ದು.
ಮ್ಯಾನೇಜರ್. ಹ್ಮ್
ಸೌಜನ್ಯ ಪ್ರಕರಣದನ್ನೇ ಸಂತೋಷ್ ರಾವ್ ಅಂತಲೇ ದೊಡ್ಡ ಕಾದಂಬರಿನ ಬರ್ದಾರಂದಮೇಲೆ ಇದ್ರದ್ದೊಂದು ಕತಿ ಕಟ್ಟೋದೇನೋ ಅವರಿಗೆ?
ಹ್ಮ್.
ಆರೋಪಿಗಳನ್ನ ಹುಡುಕೊಡ್ರಿ ಅಂತ ಕೇಳೋದು ತಪ್ಪ ಅದು? ಆರೋಪಿಗಳನ್ನ ಹುಡುಕೊಡ್ರಿ ಅಂತ ಕೇಳಿದ್ರೆ ದೇವಸ್ಥಾನಕ್ಕೆ ಅಪಮಾನ ಅದು.
ಈ ಅಂದರೆ ಸಂಪೂರ್ಣವಾಗಿ ಈ ಕೇಸನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ನಡೀತಿತ್ತು ಅಲ್ಲಿ.
CC camera ಈಗ ಯಾವ್ಯಾವನೋ ಕುಂದರ್ಸ್ಕೊಂಡು CC camera ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನೇನು ಮಾಡಿದೆ, ಸ್ವತಃ ಅಭಿಷೇಕ್ ಗೋಯಲ್ SP ಅವರು ಅವಾಗ ಹೇಳಿದಂಥ ಸ್ಟೇಟ್ಮೆಂಟನ್ನೇ ರಿಲೀಸ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಹೌದು, CC camera ಇತ್ತು ಎರಡು ಕಡೆ, ಒಂದು ಸ್ನಾನಘಟ್ಟ, ಇನ್ನೊಂದು ಮೇನ್ ಎಂಟ್ರೆನ್ಸ್.
ಹ್ಮ್ ಹ್ಮ್
ಆ ಎರಡೂ CC camera ನಡುವೆನೇ ನಡ್ಕೊಂಡು ಹೋಗಿದ್ದಾಳೆ.
ಹ್ಮ್
ಸಂತೋಷ್ ರಾವ್ ಏನಾದರೂ ಮಾಡಿರ್ಲೂಬಹುದು ಸರ್, ಮಾಡಿದ್ರೆ ಮಾಡಿರ್ತಾನೆ, ಹೌದಾ?
ಹ್ಮ್ ಹ್ಮ್
ಅವನೇನು ತೊಗೊಂಡು ನಾವೇನು ಮಾಡೋದು? ಸಂತೋಷ್ ರಾವ್ನ ತೊಗೊಂಡು ಏನು ಮಾಡೋದು, ಇನ್ನೊಬ್ಬನ ತೊಗೊಂಡು ಏನು ಮಾಡೋದು?
ನಮ್ಗೆ ಆರೋಪಿ ಮೇನ್.
ಆರೋಪಿ ಯಾರಿದ್ದಾರೆ ಅವನು ಶಿಕ್ಷೆ ಆಗಬೇಕು.
ಹೌದು.
ಸಂತೋಷ್ ರಾವ್ ಹೋಗಿದ್ರೆ CC ಕ್ಯಾಮ್ರಾದಲ್ಲಿ ತೋರಿಸ್ಬೇಕಿತ್ತು ನೀವು.
ಹ್ಮ್
ಯಾಕೆ ಕೋರ್ಟಿಗೆ ಕೊಟ್ಟಿಲ್ಲ ನೀವು?
ಹ್ಮ್ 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 ಹ್ಮ್
ಯಾಕೆ CC ಕ್ಯಾಮ್ರಾನೇ ಇಲ್ಲ ಅಂತ ಆರ್ಗ್ಯುಮೆಂಟ್ ಮಾಡ್ತೀರಿ, ಸುಳ್ಳು ಆರ್ಗ್ಯುಮೆಂಟ್ ಮಾಡ್ತೀರಿ?
ಹ್ಮ್
ಹಾಂ, ನಾನೇನು ಮಾಡಿದ್ದೀನಿ, ಆ ಲೂಪ್ ಹೋಲ್ಸ್ಗಳನ್ನು ಜನರ ಮುಂದೆ, ನ್ಯಾಯಾಂಗ ವ್ಯವಸ್ಥೆ ಮುಂದೆ, ಕೋರ್ಟ್ ಮುಂದೆ ಹೇಳುವಂಥ ಪ್ರಯತ್ನ ನಾನು ಮಾಡಿದ್ದೇನೆ.
ಓಕೆ, 13 ವರ್ಷ ಆಯ್ತು ಅನ್ಸುತ್ತೆ ಸರ್ ಇವಾಗ.
ಹಾಂ, ಆನಂತರ ಎಲ್ಲಿ ಅದು ಸಂತೋಷ್ ರಾವ್ ಒಂದು ಕೇಸ್ಗಿಂತ ಇನ್ನೂ 20 ದಿನ ಮುಂಚೆ ಅದೇ ಧರ್ಮಸ್ಥಳದೊಳಗೆ ಆನೆ ಮಾವುತ ಕೇಸ್ ಆಗ್ತದೆ.
ಹ್ಮ್
ಅಲ್ಲಿನೂ ಕೂಡ ಇವಂದೇ ಹೆಸರು ಸೇರಿಸ್ತಾರೆ. ಹೆಂಗೆ?
ಹ್ಮ್ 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 ಹ್ಮ್
ಈ ಕೇಸಲ್ಲಿ ಹೇಳ್ತಾರೆ ಅವತ್ತಿನ ದಿನನೇ 9ನೇ ತಾರೀಕಿಗೆ ಬಂದಿದ್ದ, 9/10/2012 ಬಂದಿದ್ದ ಅಂತ ಹೇಳ್ತಾರೆ, ಬೆಳಗ್ಗೆ ಬಂದಿದ್ದ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆ ಕೇಸಿಗೆ ಅದೇ SH, ಅದೇ IO ಹೇಳ್ತಾನೆ, ಓ ಆವಾಗಲೂ ಸಂತೋಷ್ ರಾವ್ ಇಲ್ಲೇ ಇದ್ದ ಅಂತ ಆನೆ ಮಾವುತನ ಡಬಲ್ ಮರ್ಡರ್ ಕೇಸ್ನಲ್ಲಿ ಸಂತೋಷ್ ರಾವ್ನೇ ಫಿಟ್ ಮಾಡ್ತಾರೆ.
ಹ್ಮ್ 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 ಎರಡು.
ಆನಂತರ sexual offence, rape and murder ಕೇಸಲ್ಲಿ ಕಂಪ್ಲೇಂಟ್ ಯಾರದ್ದು ತೊಗೋಬೇಕು ಸರ್? ಇನ್ ಪ್ರಿನ್ಸಿಪಲ್ ತಾಯಿದು ಕಂಪ್ಲೇಂಟ್ ತೊಗೋಬೇಕು.
ಓಕೆ. ಹ್ಮ್
ತಾಯಿ ಕಂಪ್ಲೇಂಟ್ ತೊಗೋತಾರೆ. ಯಾಕಂತ ಹೇಳಿದರೆ ತಂದೆ ಯಾವುದೋ ಒಂದು ಟೈಮ್ನಲ್ಲಿ ಹಿಂದೆ ಸರ್ಕೋಬೋದು,
ಹೌದು.
ತಾಯಿ ಹಿಂದೆ ಸರ್ಕೊಳ್ಳೋದಿಲ್ಲ ಅಂಥೇಳಿ ಒಂದು it is based on some principle. ನಮ್ಮ ಕಾನೂನು ಮಾಡಿರೋದು ಕೆಲವೊಂದಿಷ್ಟು ಪ್ರಿನ್ಸಿಪಲ್ಗಳ ಮೇಲೆ ಮಾಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸೌಜನ್ಯ ತಾಯಿನೇ ಅಲ್ಲ, ಕಂಪ್ಲೇಂಟೇ ಅಲ್ಲ,
ಹ್ಮ್
ಸೌಜನ್ಯಳ ತಂದೆ ಮತ್ತು ಫಾರ್ ರಿಲೇಟಿವ್. ಬಟ್ ಅವರು ಕೂಡ ಕೊನೆ ತನಕ ಗಟ್ಟಿಯಾಗೆ ನಿಂತ್ಕೊಂಡ್ರು, ಅವರೇನೆಲ್ಲ ಕಾಂಪ್ರಮೈಸ್ ಆಗಿಲ್ಲ, ಆ ವಿಷಯ ಬೇರೆ.
ಹ್ಮ್
ಇವ್ರು ಮುಂಚಿಂತನೂ ಪ್ಲ್ಯಾನ್ ನೋಡಿ, ತಂದೆನ ಹಾಕಿ, ತಂದೆ ಯಾಕಂದರೆ ಇವಾಗ ಕ್ಲಾಸ್ 3 PWD contractor ಮತ್ತು ತೋಟ ಗೀಟ ನೋಡ್ಕೊಂಡಿರೋರು.
ಹ್ಮ್ ಹ್ಮ್
ಕಾಂಟ್ರಾಕ್ಟರ್ ಅಂದ್ಕೊಳ್ಳಿ ಸರ್ಕಾರದ ಅಧೀನದೊಳಗೆ ಇರ್ತಾರೆ, ಇವ್ರ ಅಧೀನದೊಳಗೆ ಇರ್ತಾರೆ.
ಹ್ಮ್
ಏನಾದರೂ ಹೆಸರಿಸ್ಬೋದು ಅಥವಾ ಏನಾದರೂ ಸ್ವಲ್ಪ ಆಮಿಷ ಕೊಟ್ಟು ಕಾಂಟ್ರಾಕ್ಟ್ ಕೊಡಿಸ್ತೇನೆ ಅಂಥೇಳಿ ಹಿಂಸರಿಸ್ಬೋದು ಅಂಥೇಳಿ ಅವ್ರದ್ದು ವಿಚಾರ.
ಹ್ಮ್
ಹೀಗಾಗಿ ಚಂದಪ್ಪ ಗೌಡ್ರು ಕಂಪ್ಲೇಂಟ್ ತೊಗೊಂಡ್ರು.
ಹ್ಮ್ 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 ಹ್ಮ್
ಹಾಂ, ಆನಂತರ ಇನ್ನೂ ಒಂದು ಎರಡು ವೆರಿ ಸ್ಪೆಸಿಫಿಕ್ಕಾಗಿ ಹೇಳ್ತೀನಿ ನಾನು. ಆನೆ ಮಾವುತನ ಕೇಸ್ನಲ್ಲಿ ಕಂಪ್ಲೇನೆಂಟ್ ಯಾರು ಗೊತ್ತಾ ನಿಮಗೆ? ದೂರು ಕೊಟ್ಟವ್ರು ಯಾರು?
ಹ್ಮ್
ದೂರು ಕೊಟ್ಟವನು ಯಾರು ನಿಜವಾಗಲೂ ಹತ್ಯೆ ಮಾಡಿದ್ದಾನೆ ಆ ಗ್ಯಾಂಗ್ ಲೀಡ್ರ್, ಅವನ ಕಡೆಯಿಂದ ದೂರು ತಗೋತಾರೆ.
ಹ್ಮ್ ಬಾಬಾ.
FIRನಲ್ಲಿ ನೀವು ಕಂಪ್ಲೇನೆಂಟ್ ನೋಡಿ, ನೀವು ಡಿಸ್ಪ್ಲೇ ಮಾಡಿ ಎಲ್ಲನೂ ಕೂಡ.
ಹ್ಮ್ ಹ್ಮ್
Rajendra Rai is the complainant, ದೂರುದಾರ.
Okay.
ಒಂದು ವೇಳೆ ಆ ಸತ್ತಂಥವನ ಮನೆಯೊಳಗೆ ಯಾರೂ ಇಲ್ಲ ದೂರು ಕೊಡೋಕ್ಕಂತ ಹೇಳಿದ್ರೆ ಇವ್ನು ತೊಗೊಳ್ರಪ್ಪ ನೀವು.
ಹ್ಮ್ ಹ್ಮ್
ಹಾಂ, ಸತ್ತಂಥವನ ಹೆಂಡತಿ ಇದ್ದಾಳೆ, ಸತ್ತಂಥವನು 3 ಜನ ಮಕ್ಕಳಿದ್ದಾರೆ ಮೇಜರ್ ಬಂದವರು, ಅವ್ರದ್ದು ಕಂಪ್ಲೇಂಟೇ ತೊಗೊಳೋದಿಲ್ಲ ಪೊಲೀಸರು, ಬೈದು ಕಳಿಸ್ತಾರೆ ಅವ್ರಿಗೆ. ಯಾರದ ಮೇಲೆ ಸಸ್ಪಿಷನ್ ಇದೆ, ಸಂಶಯಾಸ್ಪದ ಇದ್ದಾನೆ ರಾಜೇಂದ್ರ ರೈ, ಅವನು ದೂರದಾರ ಆಗ್ತಾನೆ. ಯಾರು ಆ ರಾಜೇಂದ್ರ ರೈ ಆ ಮನೆಗೆ ಸಂಬಂಧ ಇಲ್ಲ, ಜಾಗಕ್ಕೆ ಸಂಬಂಧ ಇಲ್ಲ, ಏನೂ ಇಲ್ಲ, ರಿಲೇಟಿವ್ ಅಲ್ಲ, ಏನೂ ಅಲ್ಲ,
ಆದರೂ ಒಂದು ಕಂಪ್ಲೇಂಟ್ ತಗೋತಾನೆ.
ಅವನು ಯಾಕ್ರಿ ದೂರದಾರ ಆಗ್ಬೇಕಿಲ್ಲಿ?
ಹ್ಞೂ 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 ಹ್ಞೂ
Where is the locus standi?
ಹ್ಞೂ ಹ್ಞೂ
ಹಾಂ, ಯಾರಂದ್ರೆ ರಾಜೇಂದ್ರ ಇವರು ಬಲಗೈ ಬಂಟ, ಇವನು ಹೇಳ್ದಂಗೆ ಕೇಳೋನು ಅವನು.
ಹ್ಞೂ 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 ಹ್ಞೂ
ABC ದೊಡ್ಡವ್ರು ಅದಾರಲ್ಲ, ಅವ್ರು ಹೇಳ್ದಂಗೆ ಕೇಳ್ತಾರೆ.
ಹ್ಞೂ ಹ್ಞೂ
ಅಂಥವ್ನು ನಿಂತ ದೂರದಾರ ಮಾಡ್ತಾರೆ.
ಹ್ಞೂ
ಇನ್ನೊಬ್ಬ ಒಟ್ಟು ಟೋಟಲ್ ಇದ್ರದ್ದು ಚಾರ್ಜ್ ಶೀಟೆಡ್ ವಿಟ್ನೆಸ್ ಸಾಯ್ತಾರೆ, ಟೋಟಲ್ 7 ಜನ ಸಾಯ್ತಾರೆ.
ಹ್ಞೂ
ಅದರಲ್ಲಿ ಒಬ್ಬನು ಚಾರ್ಜ್ ಶೀಟ್ ವಿಟ್ನೆಸ್ ಅಂತ ಹೇಳಿದರೆ ಹರೀಶ್ ಮಡಿವಾಳ.
ಹ್ಞೂ
ಹರೀಶ್ ಮಡಿವಾಳ ಒಂದು ಆಕ್ಸಿಡೆಂಟ್ ಆಗುತ್ತೆ ಧರ್ಮಸ್ಥಳದಿಂದ ಉಜಿರೆ ರೋಡಲ್ಲಿ, ಒಂದು ಧರ್ಮಸ್ಥಳದಿಂದ 4-5 ಕಿಲೋಮೀಟರ್ ದೂರದಲ್ಲಿ ಆಕ್ಸಿಡೆಂಟ್ ಆಗುತ್ತೆ.
ಹ್ಞೂ
ಇವರೇ ಗುದ್ದಿಸ್ತಾರೆ, ಹಿಂದೆ ಒಂದು ಮಾರುತಿ ಕಾರ್ ಹಾಕಿ ಗುದ್ದಿಸ್ತಾರೆ.
ಹ್ಞೂ
ಹೆಂಡತಿ ಮತ್ತು ಚಿಕ್ಕ 1 ವರ್ಷದ ಮಗು, ಹೆಣ್ಣು ಮಗು ತೊಗೊಂಡು ಹೋಗ್ಬೇಕಾದ್ರೆ ಗುದ್ದಿಸ್ತಾರೆ, ಬೀಳ್ತಾನೆ, ಸೀರಿಯಸ್ ಇಂಜೂರ್ ಆಗ್ತದೆ, ಹಾಸ್ಪಿಟಲ್ ಅಡ್ಮಿಟ್ ಆಗ್ತದೆ. ಅಲ್ಲಿ ಕಂಪ್ಲೇಂಟ್ ಯಾರು ಕೊಡಬೇಕು?
ಹ್ಞೂ
ಯಾರು ಕೊಡ್ಬೇಕು ಹೇಳಿ? ಆಕ್ಸಿಡೆಂಟ್ ಕೇಸಲ್ಲಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆದಮೇಲೆ MLC ಅಂತ ಇಶ್ಯೂ ಮಾಡ್ತಾರೆ, ಮೆಡಿಕೋ ಲೀಗಲ್ ಸರ್ಟಿಫಿಕೇಟ್ ಅಂತ.
ಹೌದು, ಎಸ್.
ಆ ಆಧಾರದ ಮೇಲೆ ಒಬ್ಬ PC ಬರ್ತಾರೆ, PC ಅಥವಾ ಯಾರೋ SHO ಬಂದು ಸ್ಟೇಟ್ಮೆಂಟ್ ಮಾಡ್ಕೋತಾರೆ.
ಹ್ಞೂ ಸ್ಟೇಟ್ಮೆಂಟ್ ಮಾಡ್ಕೋತಾರೆ.
ಇಲ್ಲಿ ಕಂಪ್ಲೇಂಟ್ ಯಾರು ಕೊಡ್ತಾರೆ ಹೇಳಿ?
ಹ್ಞೂ
ಹಾಂ, ಮತ್ತು ಒನ್ಸ್ ಅಗೇನ್ ಧರ್ಮಸ್ಥಳದ ಕ್ಷೇತ್ರದಾಗ ಒಬ್ಬನೇ ಇರ್ತಾನೆ, ಏನೋ ಆಫೀಸ್ ಬಾಯ್ ಪ್ರವೀಣ್ ಗೌಡ ಅಂತ.
ಹ್ಞೂ ಹ್ಞೂ
ಅವನು ಬಂದು ಇವನು ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಮಾಡಕತ್ತಿದ್ದ, ಹಿಂಗಾಗಿ ಬಿದ್ದ ಅಂತ 5-6 ಕಿಲೋಮೀಟ್ರ್ ಒಂದು ರೂಮ್ನಲ್ಲಿ ಕೂತ್ಕೊಂಡು ಅವ್ರು ರೂಮ್ ಬಾಯ್ ಕಳಿಸಿ ಕಂಪ್ಲೇಂಟ್ ಕೊಡಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹೆಂಗಿದು
ಸೊ ಈಗ ಈ ಪ್ರಕರಣಗಳನ್ನು ನಾವು ನೋಡ್ತಾ ಹೋದರೆ ನಮಗನ್ಸುತ್ತೆ ಸಿಕ್ಕಾಪಟ್ಟೆ ದಾರಿ ತಪ್ಪಿಸುವಂಥ ಕೆಲಸಗಳಾಗಿದೆ.
ಸರ್? ಅರ್ಧ ಗಂಟೆ 1 ಗಂಟೆ ಒಳಗಡೆ ನಾನು ತುಂಬ ಶಾರ್ಟ್ ಮಾಡಿ ಹೇಳ್ತಾ ಇದ್ದೇನೆ.
ಹ್ಞೂ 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 ಅದು
ಇಂಥವು ಸಿಕ್ಕಾಪಟ್ಟೆ ಇದಾವೆ ಕೇಸ್.
ಓಕೆ. ಇವೆಲ್ಲವೂ ಕೂಡ ಆದ ನಂತರ ಇಷ್ಟೊಂದು ಈ ದೌರ್ಜನ್ಯ ಹಿಂಗೆ ನಡೀತಾ ಇದೆ, ಹಾಗೆ ನಡೀತಾ ಇದೆ, ಸೌಜನ್ಯ ಕೇಸ್ಗೆ ಬಂದ ನಂತರ ಮತ್ತಷ್ಟು ತಿರುವು ಪಡ್ಕೊಂಡ್ಬಿಡುತ್ತೆ.
ಹ್ಞೂ
ಹೌದು, ನಾನು ಇದ್ರ ಬಗ್ಗೆ ಧ್ವನಿ ಎತ್ತಲೇಬೇಕು, ಇಲ್ಲೇನೋ ಅನ್ಯಾಯ ಆಗ್ತಾ ಇದೆ ಅಂತಂದಾಗ ಭೇಟಿ ಆಗೋದೇ ಯಾರನ್ನ ನೀವು ಆ ಕುಟುಂಬಕ್ಕೆ ಭೇಟಿಯಾಗಿದ್ದೀರಾ? ಎಷ್ಟು ಸರಿ ಹೋಗಿ ಭೇಟಿಯಾಗಿದ್ದೀರಾ? ಅಲ್ಲಿ ಆ ಸ್ಥಳ ಎಲ್ಲ ನೋಡಿದ್ದೀರಾ ಅಂತ?
ಇಲ್ಲ, ಅಲ್ಲಿ ಹೋಗೋಕ್ಕಿಂತ ಅವರು ಭೇಟಿ ಆಗೋಕ್ಕಿಂತ ಮುಂಚೆ ನಾನೇ ಒಂದು ರೌಂಡ್ ಎಲ್ಲ ಹೋಗಿದ್ದೆ ಒಂದು ತಿಂಗಳವರೆಗೆ.
ಹಾಂ ಹಾಂ.
ಹೋಗಿ ಅಲ್ಲೇ ನಾನೇ ಸಪ್ರೇಟಾಗಿ ಇದ್ಕೊಂಡು ನೋಡಿ, ಮತ್ತು ಆ ಇನ್ವೆಸ್ಟಿಗೇಷನ್ ಮಾಡಿದಂಥ ಒಂದು ಟೀಮ್ ಇದೆ, ಆ ಟೀಮ್ನಲ್ಲಿ ಒಂದಿಷ್ಟು ಸ್ಟಾಫ್ ಜೊತೆಗೆ ಮಾತಾಡಿ, ಅವ್ರಿಗೆ ರಿಟೈರ್ಡ್ ಆಗಿದ್ದಾರೆ ಒಬ್ಬರಿಬ್ಬರು ಸೀನಿಯರ್ ಇದನ್ನವರು, ಅವ್ರಿಗೆ ಮಾತಾಡಿದ್ದೀನಿ.
ಹ್ಞೂ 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 ಹ್ಞೂ
ನನಗೆ ಒಂದೇ ಒಂದು ಬೇಕಾಗಿತ್ತು, ಸಂತೋಷ್ ರಾವ್ ಹೌದಾ ಅಲ್ಲ. ಕೋರ್ಟ್ ಹೇಳಿದೆ ಬಿಡಿ ಅವನಲ್ಲ ಅಂಥೇಳಿ.
ಹ್ಞೂ ಹ್ಞೂ
ಕೋರ್ಟ್ ಹೇಳಿದರೂ ಕೂಡ ಅವನು ಮಾಡೇ ಇಲ್ಲ ಅಂತೇನಿರಲ್ಲ.
ಹ್ಞೂ ಹ್ಞೂ ನಂಬಕ್ಕಾಗಲ್ಲ.
ನಂಬಕ್ಕಾಗಲ್ಲ. ಸೊ ಆ ಆ್ಯಂಗಲಿಂದ ನಾನು ಸ್ಟಡಿ ಮಾಡಿದೆ. ಅದಾದಮೇಲೆ ನಾನು ಫಸ್ಟ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನಂಬರ್ ತೊಗೊಂಡೆ. ನಂಬರ್ ತೊಗೊಂಡು ಮಾತಾಡಿದೆ. ಅವರು ಇಂಟ್ರೆಸ್ಟ್ ತೋರಿಸಿದ್ರು, ನೀವು ಇರಬೇಕು ಅಂಥೇಳಿ. ಅವಾಗ ನಾನು ಒಂದೊಂದಾಗಿ ಏನು ಮಾಡಿದೆ, ಇನ್ವೆಸ್ಟಿಗೇಷನ್ ಲೂಪ್ ಹೋಲ್ಸ್ನ ದೊಡ್ಡ ಹೋರಾಟಗಾರ ಆಗಬೇಕು, ಭಾಷಣ ಮಾಡಬೇಕು, ಹೇಳಬೇಕು, ಇಳಿಬೇಕು ಅಂತ ಏನೂ ಅಲ್ಲ. ತುಂಬ ಸಿಂಪಲ್ಲಾಗಿ ಎಲ್ಲೆಲ್ಲಿ ಲೂಪ್ ಹೋಲ್ಸ್ ಆಗಿದೆ, ಎಲ್ಲಿ ಇನ್ವೆಸ್ಟಿಗೇಷನ್ ಲ್ಯಾಪ್ಸಸ್ ಆಗಿದೆ, ಆನೆ ಮಾವುತನ ಕೇಸ್ ಆಗಿರ್ಬೋದು, ಪದ್ಮಲತಾ ಕೇಸಸ್ ಇರ್ಬೋದು, ಎಲ್ಲ ನೋಡಿದರೂ ಕೂಡ ಒಂದು ಪ್ಯಾಟರ್ನ್ ಇದೆ ಅಲ್ಲಿ. ಪ್ರತಿಯೊಂದಕ್ಕೂ ಒಂದು ಪ್ಯಾಟರ್ನ್ ಇದೆ. FIR ಮಾಡ್ಬೇಕಾದ್ರೆ ಯಾರು ಮಾಡಬೇಕು ಅವ್ರ ಕಡೆ ಮಾಡಿಸೋದಿಲ್ಲ, ಬೇರೆಯವ್ರನ್ನೇ ಮಾಡಿಸಿರ್ತಾರೆ. ಇವನ್ ಸೌಜನ್ಯ ಕೇಸಲ್ಲಿ ತಾಯಿ ಬಿಟ್ಟು ಅವ್ರ ತಂದೆನೇ ಮಾಡಿಸಿದ್ದಾರೆ. ಯಾಕಂತ ಹೇಳಿದ್ರೆ ವೀಕ್ ಮಾಡ್ಬೇಕಂತೇಳಿ ಕೇಸ್. ಆನೆ ಮಾವುತನ ಕೇಸೊಳಗೆ ಯಾವನ್ ಮಾಡ್ಯಾನ ಅವನ್ನೇ ಮಾಡ್ತಾರೆ. ಪದ್ಮಲತಾ ಕೇಸೊಳಗೂ ಕೂಡ ಪಾಪ ಇನ್ನೊಬ್ಬವನ್ನೇ ತಂದಿಟ್ಟಿದ್ದಾರೆ, ವಸಂತ್ ಕುಲಾಲ್ ಅಂತಿದ್ದ, ಸಂತೋಷರಾವ್, ಇನ್ನೊಬ್ಬ ಸಂತೋಷರಾವ್. ಹಂಗೆ ಪ್ರತಿಯೊಂದು ಕೇಸೊಳಗೂ ಅಂದರೆ ಒಂದು pattern, they follow some pattern. ಕೊಲೆ ಮಾಡ್ತಾರೆ, ಬಿಸಾಕ್ತಾರೆ, 2-3 ದಿನ ಆದ ಕೂಡಲೇ ನಾತ ಬರ್ತದೆ, ಸ್ಮೆಲ್ ಬರ್ತದೆ, ಹೊಳೆಯೊಳಗೆ ಹಾಕ್ತಾರೆ, UDR ಅಂತ ಮಾಡಿಬಿಡ್ತಿದ್ರು. ಸೌಜನ್ಯ ಪ್ರಕರಣ ಒಳಗೂ ಕೂಡ ಜನ ಎದ್ದೇಳಲಿಲ್ಲ ಅಂತ ಹೇಳಿದ್ರೆ, ಜಸ್ಟ್ ಅವತ್ತಿನ ದಿನ ರಾತ್ರಿ ಎದ್ದೇಳಲಿಲ್ಲ ಅಂತ ಹೇಳಿದ್ರೆ, ಮರುದಿನ ಹೋಗಿ ಅಲ್ಲಿ ಫಸ್ಟ್ ಅವ್ರು ಏನು ಮಾಡ್ತಾರೆ, ದಂಡಿಗೆ ಇಡ್ತಾರೆ. ಸ್ವಲ್ಪ ಒಂದು ದಿನ ಆದಮೇಲೆ ಸ್ಮೆಲ್ ಬರಕತ್ಕೊಂಡ್ಕೊಳ್ಳಿ ಅದನ್ನ ಹಿಂಗೆ ದುಡಿಸ್ಬಿಡ್ತಾರೆ, ದೂಗ್ಬಿಡ್ತಾರೆ, ಮುಗೀತು, ಇದು ಲವ್ ಕೇಸು, ಸುಸೈಡ್ ಅಂತ ಹೇಳ್ಬಿಡ್ತಿದ್ರು.
ಮುಗ್ದೇ ಹೋಯಿತು,
ಜನ ಎದ್ದಿದ್ದೆ. ಅದಕ್ಕೆ ನಾನು ಹೇಳೋದು, ಈ ಹೋರಾಟದಲ್ಲಿ ದೈವಿ ಶಕ್ತಿ ಏನಿದೆ, ನೀವು ನಂಬಬಹುದು, ಬಿಡ್ಬೋದು, ಅವ್ರವ್ರು ಇದಕ್ಕೆ ಬಿಟ್ಟಿದ್ದದು ಜನರ ರೂಪದಲ್ಲಿದೆ. ಇವತ್ತಿಗೂ ಕೂಡ ಹೆಂಗೆ ಗೊತ್ತಾಯ್ತಲ್ರಿ, ಪ್ರತಿಯೊಬ್ಬರು ಮಾತಾಡ್ತಾ ಇದ್ದಾನೆ ಇದರಲ್ಲಿ, WhatsApp, YouTube, Instagram, social media ಎಲ್ಲರೂ ಧ್ವನಿ ಎತ್ತುತ್ತಾ ಇದ್ದಾರೆ.
ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಿದ್ದಾರೆ.
ಸೊ ಅದಕ್ಕೆ ಸ್ಟ್ರೆಂತ್ ಬರ್ತದೆ. ಅದು ಅವ್ರಿಗೂ ಗೊತ್ತೈತಿ, ಮಾಡಿದವ್ರಿಗೂ. ಹಿಂಗಾಗಿ ಜನರಿಗೆ ಗೊತ್ತಾಗಲಾರ್ದಂದು ಆಗ್ಬಾರ್ದು ಅಂತ ಹೇಳಿ ಎಲ್ಲ ಮೀಡಿಯಾ ಬಾಯಿ ಮುಚ್ಚಿದ್ರು. ಈಗ ಆಯ್ತಾ ಮುಚ್ಚಾಕ?
ಸಾಧ್ಯವಿಲ್ಲ.
ಸಮೀರ್ ಬಂದ, ಎಲ್ಲಿ ನಿಜವಾಗ್ಲೂ ದೂತಾನೆ ಅವನು, ನಿಜವಾಗ್ಲೂ ದೂತ ಅವನು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಪಕ್ಕಕ್ಕಿಡ್ರಿ, ಅದನ್ನು ಪಕ್ಕಕ್ಕಿಡ್ರಿ ಮೊದಲು. ಹಾಂ, ನನಗೂ ಧರ್ಮ ಐತಿ, ಅವನಿಗೂ ಧರ್ಮ ಐತಿ, ನನಗೂ ಬೆಲೆ ಐತಿ, ಅವನಿಗೂ ಬೆಲೆ ಐತಿ.
ಓಕೆ, ಹೌದು
ಆದರೆ ಅವಶ್ಯಕತೆ ಬಿದ್ದಾಗ ಅವಾಗವಾಗ ನಾವು ಬೆಲೆ ಕಿತ್ತು ಒಗಿಬೇಕು ನಾವು, ಹೌದಲ್ರಿ?
ಹೌದು ಹೌದು.
ನಮಗೆ ನ್ಯಾಯದ ಅವಶ್ಯಕತೆ ಇತ್ತು, ಅವನು ಬೇಲೆ ಕಿತ್ತು ಬಂದ ಅವನು, ಅವನಿಗೆ ನಮ್ಮ ಸಹಾಯ ಬೇಕಾಗಿತ್ತು, ಕಾನೂನಿದ್ದು ನಮ್ಮ ಬೇಲೆ ಕಿತ್ತು ನಾವು ಅವ್ನಿಗೆ ಸಹಾಯಕ್ಕೆ ಬಂದ್ವಿ. ಆಮೇಲೆ ನಮ್ಮ ನಮ್ಮ ಬೇಲೆಯೊಳಗೆ ನಾವು ಇರೋಣ, ಹೌದಾ?
ಈಗ ಈ ರೀತಿ ವಿಡಿಯೋಗಳು ಆದಂಥ ಸಂದರ್ಭದಲ್ಲಿ ಪರ ವಿರೋಧ ಚರ್ಚೆಗಳು ಸಹಜವಾಗಿ ಆಗೇ ಆಗ್ತವೆ, ನಾವೆಲ್ಲೂ ಕೂಡ ನೋಡಿರ್ತೀವಿ. ಅಂತಂದರೆ ಇದು ಪ್ರೀ ಪ್ಲ್ಯಾನ್ ಆಗಿತ್ತು, ಅದಕ್ಕೋಸ್ಕರ ಅನ್ನೋದು, ಈ ಥರ ವಿಡಿಯೋ ಮಾಡೋದು, ಈ ಬಿಡೋದು.
ಯಾವ್ದ
ಸೊ ಈ ರೀತಿ ಪ್ರಿಪ್ಯಾನ್ ಪ್ಲ್ಯಾನ್ಗಳು ಅಂತಂದರೆ ಇದೀಗ ಒಂದು 2-3 ದಿನದಲ್ಲಿ ನಾನು ನೋಡ್ತಾ ಇದ್ದೀನಿ, ಇವರು ಬೇಕಂತಲೇ ಈ ರೀತಿ ಪ್ರಿಪ್ಯಾನ್ ಪ್ಲ್ಯಾನ್ಗಳನ್ನು ಮಾಡಿಕೊಂಡು ಒಂದಿಷ್ಟು ಪೇಜ್ಗಳನ್ನು, ಟ್ರೋಲರ್ಸ್ ಪೇಜ್ಗಳನ್ನು ಮಾಡಿಕೊಂಡು ಅದರಲ್ಲಿ ಶೇರ್ ಮಾಡಿಕೊಂಡು ಈ ರೀತಿ ಅನ್ನುವಂಥ ಆರೋಪಗಳು, ಇದಕ್ಕೆ ಏನಂತೀರಾ?
ಕತ್ತಿ ಕೆಟ್ಟವ್ರಿಗೆ ಹೆಂಗಾದರೂ ಕತಿ ಬರೀತಾರೆ.
ಹಾಂ, ಸೌಜನ್ಯ ಪ್ರಕರಣದನ್ನೇ ಸಂತೋಷ್ ರಾವ್ ಅಂತಲೇ ದೊಡ್ಡ ಕಾದಂಬರಿನ ಬರ್ದಾರಂದಮೇಲೆ ಇದ್ರದ್ದೊಂದು ಕತಿ ಕಟ್ಟೋದೇನೋ ಅವ್ರಿಗೆ?
ಭಾಳ ಸರಳವಾದಂಥದ್ದು ಅದು.
ಹಾಂ, ಸೌಜನ್ಯ ಸಂತೋಷ್ ರಾವ್ನ ಬಗ್ಗೆನೇ ಒಂದು ದೊಡ್ಡ ಕತಿ ಕಟ್ಟಿ ಕಾದಂಬರಿನ ಬರ್ದಾರ, ವಾಲ್ಯೂಮ್ ಗಟ್ಟಲೆ.
ಹ್ಞೂ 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 ಹೌದು.
ಇದೊಂದು ಸಣ್ಣ ಇದನ್ನೇನಿದು ಕೇಳ್ರಿ, ಸಮೀರ್ ಕೇಳ್ರಿ.
ಹ್ಞೂ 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 ಹ್ಞೂ
ಆಮೇಲೆ ಅಂಥವಕ್ಕೆಲ್ಲ ನಾನು ಉತ್ತರ ಕೊಡಿಸೋದು ಕೂಡ ನನಗೇನು ಅವಶ್ಯಕತೆ ಅಂತ ಅನ್ಸಂಗಿಲ್ಲ. ವೆರಿ ಸಿಲಿಕ್ ಏನೇನೋ ಹೇಳ್ತಾರೆ ಅವರು.
ಹೌದು ಹೌದು. ಅಂದರೆ ಈ ಪರ ವಿರೋಧ ಚರ್ಚೆ ಸಹಜವಾಗಿ ಇರುತ್ತೆ.
ಅದು ಹೋರಾಟದ ದಿಕ್ಕು ತಪ್ಸೋಕೆ ಇವನ್ನೆಲ್ಲ ಮಾಡ್ತಾರೆ ಅವರು. ಅಂದರೆ ನ್ಯಾಯದ ದಿಕ್ಕು ತಪ್ಸೋಕೆ ಇವನ್ನೆಲ್ಲ ಈಗೆಲ್ಲ ನಿಮಗೆ ಈಗ ಅದನ್ನು ಫ್ರೆಶ್ ಆಗಿ ನೋಡ್ತಾ ಇರೋರು ಹೊಸದು.
ಹ್ಞೂ ಹ್ಞೂ ಹೌದು.
ಇವೆಲ್ಲ ನಾವು ನೋಡೇ ಬಿಟ್ಟಿದ್ದೀವಿ.
13 ವರ್ಷಗಳಿಂದ ಇದೇ ದಿಕ್ಕು ತಪ್ಪಿಸೋ ಕೆಲಸ ಆಗ್ತಾ ಇದೆ.
ಅದು ಧರ್ಮ ಸಂರಕ್ಷಣೆ ಮಾಡ್ತೇವೆ ಅಂತ ಹೇಳಿ ಒಂದು ಡ್ರಾಮಾನ ಯಾತ್ರೆ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ನಾವು ಧರ್ಮ ಸಂರಕ್ಷಣೆ ಮಾಡ್ತೇವೆ ಅಂತೇಳಿ. ಸಿರಾಜ್, ನಾನು ಒಂದು ಸಿಂಪಲ್ ಕೆಲವೊಂದಿಷ್ಟು ಕೇಳ್ತೇನೆ.
ಹ್ಞೂ
ಅಲ್ಲಿ ಘಟನೆಗಳಾದದ್ದು ಎಲ್ಲವೂ ಕೂಡ ಸತ್ಯನೇ, ಅಂದರೆ ಸಾವು ಸತ್ಯನೇ, ಸಾವು ಹೆಣಗಳು ಬಿದ್ದಿದ್ದು ಸತ್ಯ, ಹೌದಾ?
ಹೌದು ಹೌದು ಹೌದು.
ಅಲ್ಲಿ ನ್ಯಾಯ ಆರೋಪಿಗಳನ್ನು ಹಿಡಿದು ಕೊಡಬೇಕು ಅಂತ ನಮಗಲ್ಲ, ಅವ್ರಿಗೆ ಬರಬೇಕು. ಆ ದೇವಸ್ಥಾನದ ಪ್ರಮುಖರು ಯಾರಿದ್ದಾರಲ್ಲ, ABCD, ಅವ್ರಿಗ್ರಿ ಅವಮಾನ ಅದು.
ಹ್ಞೂ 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 ಹ್ಞೂ
ಎಲ್ಲರ್ಕಿಂತ ಮೊದಲು ಅವಮಾನ ಯಾರಿಗೆ? ಅವ್ರ ಮನೆ ಅಂಗಳದೊಳಗೆ ಇಷ್ಟೊಂದು ಹೆಣ ಬೀಳ್ತಾ ಇದ್ದಾವು, ಆರೋಪಿ ಸಿಗ್ತಾ ಇಲ್ಲ ಅಂತ ಹೇಳಿದರೆ ಜವಾಬ್ದಾರಿ ಯಾರ್ದು?
ಹ್ಞೂ ಹ್ಞೂ
ಅವ್ರದ್ದು ಜವಾಬ್ದಾರಿ. ಆರೋಪಿಗಳನ್ನು ಅವ್ರು ಹಿಡೀರಿ ಅಂತ ಹೇಳಬೇಕಿತ್ತು. ಅವ್ರು ಮಾಡೋಕ್ಕೆ ಕೆಲಸ ನಾವು ಮಾಡ್ತಾಯಿದ್ದೀವಿ.
ಹ್ಞೂ
ಅವ್ರು ಸುಮ್ಮನೆ ಇದ್ದಾರೆ ಅಂತೇಳಿ ಸಂಶಯ ಬಂದೇ ಬರ್ತದಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಏನು ನಾವು ಪದ್ಮಲತಾ, ವೇದವಲ್ಲಿ ಟೀಚರ್ ಕೊಲೆ, ಆನೆ ಮಾವುತನ ಕೇಸು, ಸೌಜನ್ಯ ಕೇಸು, ಇನ್ನೂ ಮ್ಯಾನೇಜರ್ ಕೇಸು ಏನು ಹೇಳ್ತಾ ಇದ್ದೀವಿ, ಎಲ್ಲೋ ಆಗಿದ್ದು ಅಲ್ಲವು.
ಮ್ಯಾನೇಜರ್. ಹ್ಞೂ
ಎಲ್ಲವೂ ಧರ್ಮಸ್ಥಳದ ನೇತ್ರಾವತಿ ತೀರ ಇವರ ಅಂಗಳದಲ್ಲಿನೇ ಆಗಿದ್ದು, ದೇವಸ್ಥಾನದ ವ್ಯಾಪ್ತಿ ಒಳಗಡೆನೇ ಆಗಿದ್ದು.
ಹ್ಞೂ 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 ಹ್ಞೂ
ಯಾರ ಜವಾಬ್ದಾರಿ ಅದು? ಆರೋಪಿ ಯಾಕೆ ಸಿಗೋದಿಲ್ಲ ಅಂತ ಕೇಳ್ತಾ ಇದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಹಾಂ, ಬೇರೆ ಕಡೆ ಎಲ್ಲಾದರೂ ನೀವು ಕೇಳ್ತೀರಿ, ಒಂದು ಚಪ್ಪಲಿ ಕದ್ರೆ ಕೇಳ್ತೀರಿ, ಕಳ್ಳ ಯಾರು ಯಾವ ನನ್ನ ಚಪ್ಪಲಿ ಹಾಕೊಂಡು ಹೋಗ್ತಾರಂತ ಹುಡುಕ್ತಿರಿಲ್ಲ.
ಹೌದು.
ಮತ್ತು ಮನೆ ಮಗಳು ಸತ್ತು ಹೋಗ್ಯಾಳ, ಇಷ್ಟು ದೊಡ್ಡದು ಅತ್ಯಾಚಾರ ಆಗಿದೆ ಭಯಂಕರ, ಹಾಂ, ಆರೋಪಿಗಳನ್ನ ಹುಡುಕಿ ಕೊಡ್ರಿ ಅಂತ ಕೇಳೋದು ತಪ್ಪ ಅದು? ಆರೋಪಿಗಳನ್ನ ಹುಡುಕಿ ಕೊಡ್ರಿ ಅಂತ ಕೇಳಿದ್ರೆ ದೇವಸ್ಥಾನಕ್ಕೆ ಅಪಮಾನ ಅದು.
ಹ್ಞೂ ಅಂತಂದರೆ ಗಿರೀಶ್ ಮಟ್ಟಣ್ಣವರು ಈ ಕೇಸ್ದಲ್ಲಿ ತೋರಿಸಿರುವಂಥ ಇಂಟ್ರೆಸ್ಟು ಬೇರೆ ಕೇಸ್ಗಳಲ್ಲಿ ಯಾಕೆ ತೋರಿಸಲ್ಲ ಅಂತಂದರೆ ಸಹಜವಾಗಿ ನಮ್ಮ ದೇಶದಲ್ಲಿ ಸಾಕಷ್ಟು ರೇಪ್ ಆ್ಯಂಡ್ ಮರ್ಡರ್ ಆಗ್ತವೆ, ಆ ಕೇಸ್ಗಳಲ್ಲೂ ಕೂಡ ತೋರಿಸಿದ್ರೆ.
ಹಾಂ ಹಾಂ, ನಾನು ನಿರ್ಭಯ ಕೇಸ್ದಾಗ ಕೆಲಸ ಮಾಡಿದ್ದೀನಿ, ಕ್ಯಾಮ್ರಾ ಮುಂದೆ ಏನು ಕೆಲಸ ಮಾಡಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಕಾಂಟ್ರಾಕ್ಟ್ ಹಿಡ್ಕೊಂಡಿಲ್ಲ, ಗುತ್ತಿಗೆದಾರಲ್ಲ, ಕೇಸಿನ ಗುತ್ತಿಗೆದಾರಲ್ಲ.
ಹ್ಞೂ ಹ್ಞೂ ಹೌದು,
ಈ ಕೇಸ್ನೊಳಗೆ ನನಗೆ ಅನ್ನಿಸ್ತು ಹೋದೆ.
ಅನ್ಯಾಯ ಆಗಿದೆ ಅಂತ ಗೊತ್ತಾಯ್ತು.
ನನ್ನ ಕಾನ್ಷಿಯಸ್ ಒಪ್ಪಲಿಲ್ಲ ಸುಮ್ಮನೆ ಕುತ್ಕೊಳ್ಳೋಕೆ.
ಹ್ಞೂ ಹ್ಞೂ
ಇಲ್ಲೇ ರೀ, ಇಲ್ಲೇ ದಿನಾ ರಾತ್ರಿ ಇದನ್ನು ಯೂಟ್ಯೂಬ್ ನೋಡ್ತಿದ್ದೆ, ಮಹೇಶ್ ಶೆಟ್ಟರ್ದು ಮತ್ತು ಅವ್ರ ತಾಯಿ ಹೇಳೋದು ನೋಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಹೊತ್ತು ಎಷ್ಟು 2:30 3 ಗಂಟೆ ಮಟ್ಟ ಹಿಂಗೆ ಎಳ್ಳೆ ಅಡಿಕೆ ಹಾಕ್ಕೊಳ್ಳೋದು, ಸುತ್ತಾಡೋದು, ನೋಡೋದು. ನಾನು ಯಾಕೆ ಖಾಲಿ ಕುಂತೀನಿ ಅಂತ ನನಗೆ ಕುಂದ್ರಕ್ಕಾಗಲಿಲ್ಲ.
ಹ್ಞೂ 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 ಹ್ಞೂ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.